Send button out of list. Double tap to activate.
ಅಂಗವಿಕಲರ ಅಂತರಾಳ ಯೂಟ್ಯೂಬ್ ವಾಹಿನಿಯನ್ನು ವೀಕ್ಷಣೆ ಮಾಡುತ್ತಿರುವ ಎಲ್ಲರಿಗೂ ನಮಸ್ಕಾರಗಳು. ವಿಶೇಷ ಚೇತನರಿಗಾಗಿ ಮತದಾನ ಜಾಗೃತಿ. ನಮಸ್ಕಾರ ಎಲ್ಲ ಸ್ನೇಹಿತರಿಗೆ, ನಾನು ಸಿದ್ದಲಿಂಗೇಶ್ವರಇಂಗಳಗಿ, ಬೆಳಗಾವಿ ಜಿಲ್ಲೆ ಬೈಲಹೊಂಗಲದಿಂದ. ದೃಷ್ಟಿ ವಿಶೇಷ ಚೇತನರಿಗಾಗಿ ಬ್ರೈಲ್ ಮೂಲಕ ಮತದಾನ ಮಾಡಲಿಕ್ಕೆ ಚುನಾವಣಾ ಆಯೋಗದವರು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಬ್ರೈಲ್ ಲಿಪಿಯಲ್ಲಿ ಏನು ಮುದ್ರಣ ಮಾಡಲಾಗಿರುತ್ತೆ, ಅದನ್ನು ಓದಿಕೊಂಡು ಆ ಮತದಾನವನ್ನು ಮಾಡಬಹುದಾಗತ್ತೆ. ಸೊ ಇದರ ಬಗ್ಗೆ ಜಾಗೃತಿಯನ್ನು ಮೂಡಿಸೋದಕ್ಕೆ ನಾನು ಈ ಒಂದು ವಾಹಿನಿ ಮೂಲಕ ಬಂದಿರೋದು. ಸ್ನೇಹಿತರೆ, ರಾಜ್ಯಾದ್ಯಂತ ಎರಡು ಹಂತದಲ್ಲಿ ಲೋಕಸಭಾ ಚುನಾವಣೆ 2024 ನಡೆಯುತ್ತೆ. ಮುಖ್ಯವಾಗಿ ತಮಗೆಲ್ಲ ಗೊತ್ತಿರೋ ಹಾಗೆ ದಿನಾಂಕ ಏಪ್ರಿಲ್ 26 ಮತ್ತು ಮೇ 7ನೇ ತಾರೀಕಿನಂದು ಚುನಾವಣೆಗಳು ಎರಡು ಹಂತಗಳಲ್ಲಿ ನಡೆಯುತ್ತೆ. ಅಂದಿನ ದಿವಸ ಮತಗಟ್ಟೆಗೆ ತೆರಳುವಂಥ ನಮ್ಮ ದೃಷ್ಟಿ ವಿಶೇಷ ಚೇತನರು ಅವರ ಒಂದು ಮತದಾನದ ಗುರುತಿನ ಚೀಟಿಯೊಂದಿಗೆ ತೆರಳಬೇಕು. ಸೊ ಅವತ್ತು ಹೋದಾಗ ಅಲ್ಲಿ ಬ್ರೈಲ್ ಲಿಪಿಯಲ್ಲಿ ಮುದ್ರಿತ ಒಂದು ಪ್ರತಿಯನ್ನು ಅವರಿಗೆ ಕೊಡಲಾಗುತ್ತೆ. ಆ ಒಂದು ಬ್ರೈಲ್ ಮುದ್ರಿತ ಪ್ರತಿಯಲ್ಲಿ ಏನೇನು ಬರೆಯಲಾಗಿರುತ್ತೆ ಅಂದರೆ, ಚುನಾವಣೆಗೆ ಸ್ಪರ್ಧಿಸಿದಂಥ ಅಭ್ಯರ್ಥಿಯ ಒಂದು ಕ್ರಮ ಸಂಖ್ಯೆ, ಅಭ್ಯರ್ಥಿಯ ಹೆಸರು, ಜೊತೆಗೆ ಪಕ್ಷದ ಚಿಹ್ನೆ, ಇದರ ಬಗ್ಗೆ ಅದರಲ್ಲಿ ಬರೆದಿರ್ತಾರೆ. ಅದನ್ನ ಓದಿಕೊಂಡು ಮತಯಂತ್ರ ಏನಿರುತ್ತೆ, ಮತಯಂತ್ರದ ಮೇಲೆ ಕ್ರಮ ಸಂಖ್ಯೆಗಳನ್ನ ಹಾಕಲಾಗಿರುತ್ತೆ. ಅದನ್ನು ಸ್ಪರ್ಶಿಸಿ, ಅಂದರೆ ಮುಟ್ಟಿ ನೋಡಿ ಯಾವ ಅಭ್ಯರ್ಥಿಗೆ ಯಾವ ಕ್ರಮ ಸಂಖ್ಯೆ ಇರುತ್ತೆ ಅನ್ನೋದನ್ನು ಅವರು ಖಾತ್ರಿಪಡಿಸಿಕೊಂಡು ಮತಗುಂಡಿಯನ್ನು ಒತ್ತುವುದರ ಮೂಲಕ ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸಬಹುದು ಹಾಗೂ ಯೋಗ್ಯವಾದ ಅಭ್ಯರ್ಥಿಯನ್ನು ಆರಿಸಿ ತರಲಿಕ್ಕೆ ಸಹಾಯವಾಗುತ್ತೆ. ಈ ಒಂದು ಸೌಕರ್ಯವನ್ನು ಒದಗಿಸಿದ್ದಕ್ಕಾಗಿ ನಾವು ಚುನಾವಣಾ ಆಯೋಗದವರಿಗೆ ಎಲ್ಲರೂ ಧನ್ಯವಾದಗಳನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೇವೆ. ದೃಷ್ಟಿ ವಿಶೇಷ ಚೇತನರು ತಮ್ಮ ಮತದಾನದ ಹಕ್ಕನ್ನು ಸ್ವತಂತ್ರವಾಗಿ ಅಂದು ಚಲಾಯಿಸಬಹುದು. ಧನ್ಯವಾದ.